ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 51ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾಮಲಕ್ಷ್ಮಣರನ್ನು ರಹಸ್ಯ ಯುದ್ಧದಲ್ಲಿ, ಕೂಟ ಯುದ್ಧದಲ್ಲಿ, ಅಂದರೆ ಮೋಸ ಮಾಯೆಯಿಂದ ಕೂಡಿದಂತಹ ಯುದ್ಧದಲ್ಲಿ ಇಂದ್ರಜಿತುವು ನಾಗಪಾಶದಿಂದ ಬಂಧಿಸಿದಾಗ ಇಡೀ ವಾನರ ಸೇನೆ ಚಿಂತಿತವಾಗುತ್ತದೆ. ವಿಭೀಷಣನು ನಿರಂತರವಾಗಿ ಸುಗ್ರೀವನಿಗೂ, ಸುಗ್ರೀವನು ವಿಭೀಷಣನಿಗೂ ಸಮಾಧಾನವನ್ನು ಹೇಳುತ್ತಾ ರಾಮಲಕ್ಷ್ಮಣರನ್ನು ರಕ್ಷಿಸುತ್ತಿರುವರು. ಅದೇ ಸಮಯದಲ್ಲಿ ರಾವಣನು ಕೂಡ ತನ್ನ ಮಗನ ಶೌರ್ಯ ಸಾಹಸಗಳನ್ನು ಕೊಂಡಾಡುತ್ತಾ ಸೀತೆಗೂ ರಾಮಲಕ್ಷ್ಮಣರು ಯುದ್ಧರಂಗದಲ್ಲಿ ಬಿದ್ದಿರುವುದರ ದರ್ಶನ ಮಾಡಿಸುತ್ತಾನೆ. ಸೀತೆಯು ಅವರಿಗೆ ಏನಾಗಿ ಹೋಯಿತೋ ಎಂದು ವಿಲಪಿಸುತ್ತಾಳೆ. ಜೊತೆಯಲ್ಲಿ ಇದ್ದಂತಹ ತ್ರಿಜಟೆ ಎಂಬ ರಾಕ್ಷಸಿಯು ಆಕೆಗೆ ಸಮಾಧಾನವನ್ನು ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ರಾಮನು ಚೇತರಿಸಿಕೊಳ್ಳುತ್ತಾನೆ. ಇನ್ನು ಲಕ್ಷ್ಮಣನು ನೆಲದಲ್ಲಿಯೇ ಬಿದ್ದಿರುವುದನ್ನು ಕಂಡು ಆತನೂ ಗೋಳಿಡುತ್ತಾನೆ. ಆ ಸಮಯದಲ್ಲಿಯೇ ವಿಷ್ಣುವಿನ ವಾಹನವಾದ ಗರುಡದೇವನು ಬಂದು ಅವರಿಬ್ಬರ ಮೈಯನ್ನು ಗರುಡದೇವನು ಅಲ್ಲಿಗೆ ಬರುತ್ತಾನೆ. ಆ ಕ್ಷಣದಲ್ಲಿಯೇ ರಾಮಲಕ್ಷ್ಮಣರನ್ನು ಕಚ್ಚಿಕೊಂಡಿದ್ದಂತಹ ಸರ್ಪಗಳೆಲ್ಲವೂ ಕೂಡ ನಾಗಪಾಶದ ಆ ಎಲ್ಲ ಸರ್ಪಗಳು ಓಡಿ ಹೋಗುತ್ತವೆ. ಆತನು ಅವರಿಬ್ಬರ ಮೇಲೂ ಕೈಯಾಡಿಸಿ ಅವರ ಮೇಲಿದ್ದ ಶರೀರದ ಮೇಲಿದ್ದ ಎಲ್ಲ ಗಾಯಗಳು ಗುಣವಾಗುವಂತೆ ಮಾಡುತ್ತಾನೆ. ರಾಮಲಕ್ಷ್ಮಣರಿಬ್ಬರೂ ಎಚ್ಚೆತ್ತು ಕುಳಿತುಕೊಂಡಾಗ ಇಡೀ ವಾನರ ವೃಂದ ಆನಂದದಿಂದ ಸಂತೋಷದಿಂದ ಕುಣಿದಾಡುತ್ತದೆ. ಗರುಡನು ತಾನು ಯಾರೂ ಹಾಗೂ ಶ್ರೀರಾಮನಿಗೂ ನನಗೂ ಏನು ಸಂಬಂಧ ಎಂಬುದು ಆ ಕ್ಷಣದಲ್ಲಿ ಅರಿವಾಗದಿದ್ದರು ಮುಂದೆ ಯುದ್ಧವು ಮುಗಿದ ಮೇಲೆ ಎಲ್ಲವೂ ತಿಳಿದು ಬರುತ್ತದೆಂದು ಹೇಳಿ, ನಾನು ನಿನ್ನ ಸಖ, ನಾನು ನಿನ್ನ ಬಾಹಿರ್ ಪ್ರಾಣವೇ ಆಗಿದ್ದೇನೆ ಎಂದು ಶ್ರೀರಾಮನಿಗೆ ವಂದಿಸಿ ಹೊರಟು ಹೋಗುತ್ತಾನೆ. ವಿಷ್ಣುವಿನ ಅವತಾರವಾದ ಶ್ರೀರಾಮನು ತಾನು ಅವತಾರ ಪುರುಷನೆಂಬುದನ್ನು ಮರೆತವನಂತೆ, ತಾನು ಸಾಧಾರಣ ಮನುಷ್ಯನೆಂಬಂತೆ ಆ ಅಜ್ಞಾನದಲ್ಲಿಯೇ ಮುಂದುವರಿಯುತ್ತಾ ಮುಂದೆ ರಾವಣನ ಸಂಹಾರವಾಗಬೇಕಾಗಿದೆ. ತೇಷಾಂ ತುತುಮುಲಂ ಶಬ್ದಂ ವಾನರಾಣಾಂ ಮಹೌಜಸಾಂ ನರ್ದತಾಂ ರಾಕ್ಷಸೈ ಸಾರ್ಧಂ ತದಾ ಶುಶ್ರಾವ ರಾವಣಃ. ಆ ಸಮಯದಲ್ಲಿ ಭೀಷಣ ಗರ್ಜಿಸುತ್ತಿರುವ ಮಹಾಬಲಿ ವಾನರರ ಆ ತುಮುಲ ನಾದವನ್ನು ರಾಕ್ಷಸರ ಸಹಿತ ರಾವಣನು ಕೇಳಿದನು. ಸ್ನಿಗ್ಧ ಗಂಭೀರ ನಿರ್ಘೋಷಂ ಶ್ರುತ್ವಾ ತಂ ನಿನದಂ ಭೃಶಂ ಸಚಿವಾನಾಂ ತತಸ್ತೇಷಾಂ ಮಧ್ಯೆ ವಚನಮಬ್ರವೀತ್. ಮಂತ್ರಿಗಳ ನಡುವೆ ಕುಳಿತಿರುವ ರಾವಣನು ಸ್ನಿಗ್ಧ ಗಂಭೀರ ಘೋಷ, ಗಟ್ಟಿಯಾಗಿ ಮಾಡಿದ ಸಿಂಹನಾದವನ್ನು ಕೇಳಿದಾಗ ಅವನು ಇಂತೆಂದನು. ಯಥಾಸೌ ಸಂಪ್ರಹೃಷ್ಟಾನಾಂ ವಾನರಾಣಾಯ ಸಮುಪಸ್ಥಿತಃ ಬಹೂನಾಂ ಸುಮಹಾನಾದೋ ಮೇಘಾನಾಮಿವ ಗರ್ಜತಾಂ. ಈಗ ಹೆಚ್ಚು ಹರ್ಷದಿಂದ ಮೇಘಗಳಂತೆ ಗರ್ಜಿಸುವ ವಾನರರ ಈ ಮಹಾ ಕೋಲಾಹಲ ಪ್ರಕಟವಾಗುತ್ತಿರುವುದರಿಂದ ಇವರೆಲ್ಲರಿಗೆ ಭಾರೀ ಹರ್ಷ ಉಂಟಾಗಿದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ಇದರಿಂದಲೇ ಈ ರೀತಿ ಪದೇ ಪದೇ ಮಾಡುವ ಗರ್ಜನೆಯಿಂದ ಈ ಲವಣ ಸಮುದ್ರ ವಿಕ್ಷುಬ್ಧವಾಗಿದೆ. ಸುವ್ಯಕ್ತಂ ಮಹತೀ ಪ್ರೀತಿರೇತೇಷಾಂ ನಾತ್ರ ಸಂಶಯಃ ತಥಾ ಹಿ ವಿಪುಲೈರ್ನಾದೈರ್ ವಿಕ್ಷುಭೈ ಲವಣಾರ್ಣವಃ. ಆ ಸಮುದ್ರವೇ ಕ್ಷೋಭೆಗೊಳ್ಳುವಂತೆ ಆ ಲಂಕಾ ಆ ವಾನರರೆಲ್ಲರೂ ಹರ್ಷೋದ್ಗಾರವನ್ನು ಮಾಡುತ್ತಿರುವುದನ್ನು ನೋಡಿ ಸ್ವತಃ ರಾವಣನಿಗೂ ಆಶ್ಚರ್ಯವಾಗುತ್ತಿದೆ. ತೌ ತು ಬದ್ಧಾಶರೈಸ್ತೀಕ್ಷ್ಣೈರ್ಭ್ರಾತರೌ ರಾಮಲಕ್ಷ್ಮಣೌ ಅಯಂಚ ಸುಮಹಾನ್ನಾದಃ ಶಂಕಾಂ ಜನಯತೀವ ಮೇ. ಆದರೆ ಆ ಇಬ್ಬರು ರಾಮಲಕ್ಷ್ಮಣರು ಹರಿತ ಬಾಣಗಳಿಂದ ಬಂಧಿತರಾಗಿದ್ದಾರೆ. ಜೊತೆಗೆ ಈ ಮಹಾ ಹರ್ಷನಾದವು ಉಂಟಾಗುತ್ತಿದೆ. ಇದರಿಂದ ನನ್ನ ಮನಸ್ಸಿನಲ್ಲಿ ಸಂಶಯ ಉಂಟಾಗಿದೆ. ಏವಂ ಚ ವಚನಂ ಚೋಕ್ತ್ವಾ ಮಂತ್ರಿಣೋ ರಾಕ್ಷಸೇಶ್ವರಃ ಉವಾಚ ನೈರತಾಂಸ್ತತ್ರ ಸಮೀಪ ಪರಿವರ್ತಿನಃ. ಮಂತ್ರಿಗಳಲ್ಲಿ ಹೀಗೆ ಹೇಳಿ ರಾವಣನು ತನ್ನ ಬಳಿಯಲ್ಲಿಯೇ ನಿಂತಿದ್ದ ರಾಕ್ಷಸರಲ್ಲಿ ಹೇಳಿದನು. ನಾಯತಾಂ ಚತೂರ್ಣಮೇತೇಷಾಂ ಸರ್ವೇಷಾಂ ಚ ವನೌಕಸಾಂ ಶೋಕಕಾಲೇ ಸಮುತ್ಪನ್ನೇ ಹರ್ಷಕಾರಣಮುತ್ಥಿತಂ. ನೀವು ತೀವ್ರವಾಗಿ ಹೋಗಿ ಶೋಕದ ಸಂದರ್ಭ ಉಪಸ್ಥಿತವಾದರು, ಏಕೆಂದರೆ ರಾಮಲಕ್ಷ್ಮಣರು ಇನ್ನೂ ಶರಶಯ್ಯೆಯಲ್ಲಿಯೇ ಮಲಗಿರುವರೆಂದು ರಾವಣನು ತಿಳಿದಿರುವನು. ಶೋಕದ ಸಂದರ್ಭ ಉಪಸ್ಥಿತವಾದರೂ ಆ ಎಲ್ಲ ವಾನರರ ಹರ್ಷದ ಕಾರಣವನ್ನು ತಿಳಿದು ಬನ್ನಿ. ತಥೋಕ್ತಾಸ್ತೆ ಸುಸಂಭ್ರಾಂತ ಪ್ರಾಕಾರಮಧಿರುಹ್ಯ ಚ ದದೃಶಃ ಪಾಲಿತಾಂ ಸೇನಾಂ ಸುಗ್ರೀವೇಣ ಮಹಾತ್ಮನ. ರಾವಣನ ಈ ಆದೇಶದಂತೆ ಆ ರಾಕ್ಷಸನು ಗಾಬರಿಗೊಂಡು ಪ್ರಾಕಾರದ ಮೇಲೆ ಹತ್ತಿ ಮಹಾತ್ಮ ಸುಗ್ರೀವನಿಂದ ರಕ್ಷಿತವಾದ ವಾನರ ಸೈನ್ಯದ ಕಡೆಗೆ ನೋಡಿದನು. ತೌ ಚ ಮುಕ್ತೌ ಸುಘೋರೇಣ ಶರಬಂಧೇನ ರಾಘವೌ ಸಮುತ್ಥಿತೌ ಮಹಾಭಾಗೌ ವಿಷೇದಃ ಸರ್ವರಾಕ್ಷಸಾಃ. ಮಹಾಭಾಗ, ಶ್ರೀರಾಮ ಲಕ್ಷ್ಮಣರು ಆ ಅತ್ಯಂತ ಭಯಂಕರ ನಾಗರೂಪಿ ಬಾಣಗಳ ಬಂಧನದಿಂದ ಮುಕ್ತರಾಗಿ ಎದ್ದಿರುವರು ಎಂದು ಅವರಿಗೆ ತಿಳಿದಾಗ ಸಮಸ್ತ ರಾಕ್ಷಸರಿಗೆ ಬಹಳ ದುಃಖವಾಯಿತು. ಸಂತ್ರಸ್ತ ಹೃದಯ ಸರ್ವೇ ಪ್ರಾಕಾರಾದವರುಹ್ಯ ವಿವರ್ಣಾ ರಾಕ್ಷಸಾ ಘೋರಾ ರಾಕ್ಷಸೇಂದ್ರಮುಪಸ್ಥಿತಾಃ. ಅವರ ಹೃದಯ ಭಯದಿಂದ ನಡುಗಿತು. ಆ ಎಲ್ಲ ಭಯಾನಕ ರಾಕ್ಷಸರು ಪ್ರಾಕಾರದಿಂದ ಇಳಿದು ಬೇಸರದಿಂದ ರಾಕ್ಷಸರಾಜ ರಾವಣನ ಸೇವೆಯಲ್ಲಿ ಉಪಸ್ಥಿತರಾದರು. ತದಪ್ರಿಯಂ ದೀನಮುಖ ರಾವಣಸ್ಯ ಚ ರಾಕ್ಷಸಾಃ ಕೃತ್ಸ್ನಂ ನಿವೇದಯಾಮಾಸುರ್ಯಥಾವದ್ವಾಕ್ಯಕೋವಿದಃ ಯಥಾವದ್ವಾಕ್ಯಕೋವಿದಾಃ. ಅವರು ಮಾತಿನಲ್ಲಿ ಕುಶಲರಾಗಿದ್ದು ಅವರ ಮುಖದಲ್ಲಿ ದೀನತೆ ಆವರಿಸಿತ್ತು. ಆ ನಿಶಾಚರರು ಆ ಎಲ್ಲ ಅಪ್ರಿಯ ಸಮಾಚಾರವನ್ನು ರಾವಣನಿಗೆ ಯಥಾವತ್ತಾಗಿ ತಿಳಿಸಿದರು. ಯೌ ತಾವಿಂದ್ರಜಿತಾ ಯುದ್ಧೇ ಭ್ರಾತರೌ ರಾಮಲಕ್ಷ್ಮಣೌ ನಿಬದ್ಧೌ ಶರಬಂಧೇನ ನಿಷ್ಪ್ರಕಂಪಭುಜೌ ಕೃತೌ ವಿಮುಕ್ತೌ ಶರಬಂಧೇನ ದೃಶ್ಯೇತೆ ತೌ ರಣಾಜಿರೆ ಪಾಶಾನಿವ ಗಜೌ ಛಿತ್ವಾ ಗಜೇಂದ್ರ ಸಮವಿಕ್ರಮೌ. ಮಹಾರಾಜ, ಕುಮಾರ ಇಂದ್ರಜಿತುವು ಯಾವ ರಾಮಲಕ್ಷ್ಮಣರನ್ನು ಯುದ್ಧ ಸ್ಥಳದಲ್ಲಿ ನಾಗರೂಪಿ ಬಾಣಗಳಿಂದ ಬಂಧಿಸಿದ್ದನು, ಆ ಗಜರಾಜನಂತಹ ಪರಾಕ್ರಮಿ ಇಬ್ಬರು ವೀರರು ಆನೆಯು ಹಗ್ಗವನ್ನು ಹರಿದು ಸ್ವತಂತ್ರವಾಗುವಂತೆಯೇ ಬಾಣ ಬಂಧನದಿಂದ ಮುಕ್ತರಾಗಿ ಸಮರಾಂಗಣದಲ್ಲಿ ನಿಂತಿರುವುದನ್ನು ನೋಡಿದೆವು. ತತ್ಶ್ರುತ್ವಾ ವಚನಂ ತೇಷಾಂ ರಾಕ್ಷಸೇಂದ್ರೋ ಮಹಾಬಲಃ ಚಿಂತಾಶೋಕ ಸಮಾಕ್ರಾಂತೋ ವಿವರ್ಣವದನೋ ಭವತ್. ಅವರ ಮಾತನ್ನು ಕೇಳಿ ಮಹಾಬಲಿ ರಾವಣನು ಚಿಂತಾ ಶೋಕಕ್ಕೆ ವಶೀಭೂತನಾದನು. ಅವನ ಮುಖ ಕಳೆಗುಂದಿತು. ಘೋರೈರ್ದತ್ತ ವರೈರ್ಬದ್ಧೌ ಶರೈರಾಶಿಭಿಷೋಪಮೈಃ ಅಮೋಘೈ ಸೂರ್ಯ ಸಂಕಾಶೈ ಪ್ರಮಥೇಂದ್ರಜಿತಾಯುಧಿ ತದಸ್ರಬಂಧಮಾಸಾದ್ಯ ಯದಿ ಮುಕ್ತೌ ರಿಪೋ ಮಮ ಸಂಶಯಸ್ಥಮಿದಂ ಸರ್ವಮನುಪಶ್ಯಾಮ್ಯಹಂ ಬಲಂ. ಅವನು ಮನಸ್ಸಿನಲ್ಲೇ ಯೋಚಿಸತೊಡಗಿದನು. ವಿಷಧರ ಸರ್ಪಗಳಂತೆ ಭಯಂಕರವಾದ ವರಬಲದಿಂದ ಪಡೆದ ಅಮೋಘವಾದ ಸೂರ್ಯದಂತೆ ಇದ್ದ ಬಾಣಗಳಿಂದ ಯುದ್ಧ ಸ್ಥಳದಲ್ಲಿ ಇಂದ್ರಜಿತುವು ಯಾರನ್ನು ಕಟ್ಟಿಹಾಕಿದ್ದನೋ ಆ ನನ್ನ ಶತ್ರುಗಳಿಬ್ಬರು ಅಸ್ತ್ರ ಬಂಧನದಿಂದ ಬಿಡುಗಡೆ ಹೊಂದಿದಾಗ ಈಗ ನಾನು ನನ್ನ ಸೈನ್ಯವನ್ನೇ ಸಂಶಯಾಪನ್ನವಾಗಿ ನೋಡುತ್ತಿದ್ದೇನೆ. ಅಂದರೆ ಈಗ ಒಂದೆಡೆ ಯಾರಿಂದಲೂ ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲದಂತಹ ನಾಗಪಾಶದಿಂದಲೇ ರಾಮಲಕ್ಷ್ಮಣರು ಮುಕ್ತರಾಗಿರುವರು ಎಂದರೆ ನಿಜಕ್ಕೂ ಇಂದ್ರಜಿತುವು ಅದನ್ನು ಸಾಧಿಸಿರುವನೇ? ಹಾಗಿದ್ದರೆ ಆತ ಯಾವ ನಾಗಪಾಶದಲ್ಲಿ ಅವರನ್ನು ಬಂಧಿಸಿದ್ದನು? ತನ್ನ ಸೈನ್ಯ ನಿಜಕ್ಕೂ ರಾಮಲಕ್ಷ್ಮಣರ ವಿರುದ್ಧ ಹೋರಾಡುತ್ತಿರುವುದೇ? ಅವರು ಯೋಗ್ಯವಾದ ರೀತಿಯಲ್ಲಿ ಹೋರಾಡುತ್ತಿರುವರೇ? ಎಲ್ಲರ ಮೇಲೂ ಸಂಶಯ ಪಡುವಂತಹ ಸ್ಥಿತಿಯಾಗುತ್ತದೆ ರಾವಣನದು.
ನಿಷ್ಫಲಾಃ ಖಲು ಸಂವೃತ್ತ ಶರಾಃ ಪಾವಕ ತೇಜಸಃ ಆದತ್ತಂ ಯೈಸ್ತು ಸಂಗ್ರಾಮೇ ರಿಪೂಣಾಂ ಜೀವಿತಂ ಮಮ. ಮೊದಲು ಯುದ್ಧದಲ್ಲಿ ಯಾವ ಬಾಣಗಳು ನನ್ನ ಶತ್ರುಗಳ ಪ್ರಾಣಗಳನ್ನು ಕಳೆದಿದ್ದವೋ ಆ ಅಗ್ನಿತುಲ್ಯ ತೇಜಸ್ವಿ ಬಾಣಗಳು ನಿಶ್ಚಯವಾಗಿ ಇಂದು ನಿಷ್ಫಲವಾದವು. ಏವ ಮುಕ್ತ್ವಾ ತು ಸಂಕ್ರುದ್ಧೋ ನಿಶ್ವಸನ್ನುರಗೋ ಯಥಾ ಅಬ್ರವೀದ್ರಕ್ಷಸಾಂ ಮಧ್ಯೆ ಧೂಮ್ರಾಕ್ಷಂ ನಾಮ ರಾಕ್ಷಸಂ. ಹೀಗೆ ಹೇಳಿ ಅತ್ಯಂತ ಕುಪಿತನಾದ ರಾವಣನು ಬುಸುಗುಟ್ಟುವ ಸರ್ಪದಂತೆ ಜೋರಾಗಿ ನಿಟ್ಟುಸಿರು ಬಿಡುತ್ತಾ ರಾಕ್ಷಸರ ನಡುವೆಯಿದ್ದ ಧೂಮ್ರಾಕ್ಷ ಎಂಬ ನಿಶಾಚರನಲ್ಲಿ ಹೇಳಿದನು. ಬಲೇನ ಮಹತಾ ಯುಕ್ತೋ ರಕ್ಷಸಾಂ ಭೀಮ ವಿಕ್ರಮ ತ್ವಂ ವಧಾಯಾಶು ನಿರ್ಯಾಹಿ ರಾಮಸ್ಯ ಸಹ ವಾನರೈಃ. ಭಯಾನಕ ಪರಾಕ್ರಮಿ ವೀರನೇ, ನೀನು ರಾಕ್ಷಸರ ದೊಡ್ಡ ಸೈನ್ಯದೊಂದಿಗೆ ಯುದ್ಧಕ್ಕೆ ಹೋಗಿ ವಾನರರ ಸಹಿತ ರಾಮನನ್ನು ವಧಿಸಿ ಬೇಗನೆ ಬಂದುಬಿಡು. ಏವ ಮುಕ್ತಸ್ತು ಧೂಮ್ರಾಕ್ಷೋ ರಾಕ್ಷಸೇಂದ್ರೇಣ ಧೀಮತಾ ಪರಿಕ್ರಮ್ಯ ತತಃ ಶೀಘ್ರಂ ನಿರ್ಜಗಾಮ ನೃಪಾಲಯಾತ್. ಬುದ್ಧಿವಂತ ರಾಕ್ಷಸರಾಜನು ಈ ಪ್ರಕಾರ ಆಜ್ಞೆ ಕೊಟ್ಟಾಗ ಧೂಮ್ರಾಕ್ಷನು ಅವನನ್ನು ಪ್ರದಕ್ಷಿಣೆ ಮಾಡಿ ಕೂಡಲೇ ರಾಜಭವನದಿಂದ ಹೊರಬಿದ್ದನು. ಅಭಿನಿಷ್ಕ್ರಮ್ಯ ತದ್ವಾರಂ ಬಲಾಧ್ಯಕ್ಷಮುವಾಚ ತ್ವರಯಸ್ವ ಬಲಂ ಶೀಘ್ರಂ ಕಿಂ ಚಿರೇಣ ಯುಯುತ್ಸತಃ. ರಾವಣನ ಅರಮನೆಯ ಬಾಗಿಲಿಗೆ ಬಂದು ಅವನು ಸೇನಾಪತಿಗೆ ಸೈನ್ಯವನ್ನು ಬೇಗನೆ ಸಿದ್ಧಗೊಳಿಸು, ಯುದ್ಧದ ಇಚ್ಛೆಯುಳ್ಳ ಪುರುಷನಿಗೆ ವಿಳಂಬದಿಂದ ಏನು ಲಾಭ ಎಂದು ಹೇಳಿದನು. ಧೂಮ್ರಾಕ್ಷವಚನಂ ಶ್ರುತ್ವಾ ಬಲಾಧ್ಯಕ್ಷೋ ಬಲಾನುಗಃ ಬಲಮುದ್ಯೋಜಯಾಮಾಸ ರಾವಣಸ್ಯಾಜ್ಞಯಾದ್ಭೃಶಂ. ಧೂಮ್ರಾಕ್ಷನ ಮಾತನ್ನು ಕೇಳಿ ಸೇನಾಪತಿಯು ರಾವಣನ ಆಜ್ಞೆಗನುಸಾರ ತನ್ನ ಅಧೀನದಲ್ಲಿದ್ದ ಭಾರೀ ದೊಡ್ಡ ಸೈನ್ಯವನ್ನು ಸಿದ್ಧಗೊಳಿಸಿದನು. ಬದ್ಧಘಂಟಾ ಬಲಿನೋ ಘೋರರೂಪಾ ನಿಶಾಚರಾಃ ವಿನದ್ಯಮಾನಾ ಸಂಹೃಷ್ಟಾ ಧೂಮ್ರಾಕ್ಷಂ ಪರ್ಯವಾರಯನ್. ಆ ಭಯಾನಕ ರೂಪಧಾರಿ ಬಲಿಷ್ಠರಾದ ನಿಶಾಚರರು ಪಾಸ, ಶಕ್ತಿ ಮುಂತಾದ ಅಸ್ತ್ರಗಳಲ್ಲಿ ಗಂಟೆ ಕಟ್ಟಿ ಹರ್ಷೋತ್ಸಾಹದಿಂದ ಜೋರಾಗಿ ಗರ್ಜಿಸುತ್ತಾ ಬಂದು ಧೂಮ್ರಾಕ್ಷನನ್ನು ಸುತ್ತುವರೆದು ನಿಂತರು. ವಿವಿಧಾಯುಧ ಹಸ್ತಶೂಲಮುದ್ಗರಪಾಣಯಃ ಗದಾಭಿಃ ಪತ್ರಿಶೈರ್ದಂಡೈರಾಯುಧೈಶ್ಚ ರಾಕ್ಷಸೈರ್ಮುಸಲೈರಪಿ ಪರಿಘೈರ್ಬಿಂದಿಪಾಲೈಶ್ಚ ಫಲ್ಯೈಃ ಪಾಶೈಃ ಪರಶ್ವಧೈಃ ನಿರ್ಯಯೂ ರಾಕ್ಷಸಾ ಘೋರಾ ನರ್ತಂತೋ ಜಲದಾ ಯಥಾ. ಅವರ ಕೈಗಳಲ್ಲಿ ನಾನಾ ಪ್ರಕಾರದ ಅಸ್ತ್ರಶಸ್ತ್ರಗಳಿದ್ದವು. ಕೆಲವರು ಕೈಗಳಲ್ಲಿ ಶೂಲ ಮುದ್ಗರಗಳನ್ನು ಧರಿಸಿದ್ದರು. ಕೆಲವರು ಗದೆ, ಪಟ್ಟಿಶ, ಲೋಹದಂಡ, ಒನಕೆ, ಪರಿಘ, ಬಿಂದಿಪಾಲ, ಬಲ್ಲೆ, ಪಾಶ, ಬಂಡುಗೊಡಲಿ ಹಿಡಿದುಕೊಂಡು ಭಯಾನಕ ರಾಕ್ಷಸರು ಯುದ್ಧಕ್ಕಾಗಿ ಹೊರಟರು. ಅವರೆಲ್ಲರೂ ಮೇಘಗಳಂತೆ ಗರ್ಜಿಸುತ್ತಿದ್ದರು. ರಥೈಃ ಕವಚಿನಸ್ತ್ವನ್ಯೇ ಧ್ವಜೈಶ್ಚ ಸಮಲಂಕೃತೈಃ ಸುವರ್ಣಜಾಲವಿಹಿತೈಃ ಖರೈಶ್ಚ ವಿವಿಧಾನನೈಃ ಹಯೈಃ ಪರಮಶೀಘ್ರೈಶ್ಚ ಗಜೈಶ್ಚೈವ ಮದೋತ್ಕಟೈಃ ನಿರ್ಯಯುರ್ನೈರತಾವಾಘ್ರಾ ವ್ಯಾಘ್ರಾ ಇವ ದುರಾಸದಾಃ.
ಎಷ್ಟು ನಿಶಾಚರರು ಧ್ವಜಗಳಿಂದ ಅಲಂಕೃತವಾದ ಚಿನ್ನದ ಜಾಲರಿಗಳುಳ್ಳ ರಥಗಳ ಮೂಲಕ ಯುದ್ಧಕ್ಕೆ ಹೊರಟರು. ಅವರೆಲ್ಲರೂ ಕವಚಗಳನ್ನು ಧರಿಸಿದ್ದರು. ಎಷ್ಟು ಶ್ರೇಷ್ಠ ರಾಕ್ಷಸರು ನಾನಾ ಪ್ರಕಾರದ ಮುಖಗಳುಳ್ಳ ಕತ್ತೆಗಳ ಮೇಲೆ, ಶೀಘ್ರಗಾಮಿ ಕುದುರೆಗಳ ಮೇಲೆ, ಮದ ಮತ್ ಆನೆಗಳ ಮೇಲೆ ಹತ್ತಿ ದುರ್ಜಯ ಹುಲಿಗಳಂತೆ ಯುದ್ಧಕ್ಕಾಗಿ ನಗರದಿಂದ ಹೊರಗೆ ಬಿದ್ದರು.
ವೃಕಸಿಂಹಮುಖೈರ್ಯುಕ್ತಂ ಖರೈಃ ಕನಕಭೂಷಿತೈಃ ಆರುರೋಹ ರಥಂ ದಿವ್ಯಂ ಧೂಮ್ರಾಕ್ಷಃ ಖರನಿಸ್ವನಃ.
ಧೂಮ್ರಾಕ್ಷನ ರಥದಲ್ಲಿ ಸ್ವರ್ಣಭೂಷಿತ ಸಿಂಹ ತೋಳುಗಳಂತೆ ಮುಖಗಳುಳ್ಳ ಕತ್ತೆಗಳನ್ನು ಹೂಡಿದ್ದರು. ಕತ್ತೆಯಂತೆ ಅರಚುವ ಧೂಮ್ರಾಕ್ಷನು ಆ ದಿವ್ಯ ರಥವನ್ನು ಏರಿದನು.
ಸ ನಿರ್ಯಾತೋ ಮಹಾವೀರ್ಯೋ ಧೂಮ್ರಾಕ್ಷೋ ರಾಕ್ಷಸೈರ್ವೃತಃ ಪ್ರಹಸನ್ ವೈ ಪಶ್ಚಿಮದ್ವಾರಾದ್ಧ ಹನುಮಾನ್ ಪ್ರತಿಷ್ಠತಿ.
ಹೀಗೆ ಅಸಂಖ್ಯ ರಾಕ್ಷಸರೊಂದಿಗೆ ಮಹಾಪರಾಕ್ರಮಿ ಧೂಮ್ರಾಕ್ಷನು ನಗುತ್ತಾ ಶತ್ರುವನ್ನು ಎದುರಿಸಲು ನಿಂತಿದ್ದ ಹನುಮಂತನು ನಿಂತಿದ್ದಂತಹ ಆ ಪಶ್ಚಿಮದ ದ್ವಾರದಿಂದ ಯುದ್ಧಕ್ಕಾಗಿ ಹೊರಟನು.
ರಥ ಪ್ರವರಮಾಸ್ಥಾಯ ಖರಯುಕ್ತಂ ಖರಸ್ವನಂ ಪ್ರಯಾಂತಂ ತು ಮಹಾಘೋರಂ ರಾಕ್ಷಸಂ ಭೀಮದರ್ಶನಂ ಅಂತರಿಕ್ಷಗತಾಃ ಕ್ರೂರಾಃ ಶಕುನಾಃ ಪ್ರತ್ಯವಾರಯನ್.
ಕತ್ತೆಗಳನ್ನು ಹೂಡಿದ ಶ್ರೇಷ್ಠ ರಥದಲ್ಲಿ ಕುಳಿತು ಯುದ್ಧಕ್ಕೆ ಹೋಗುವಾಗ ಕತ್ತೆಯಂತೆ ಕಿರಿಚುವ ಮಹಾಘೋರ ರಾಕ್ಷಸ ಧೂಮ್ರಾಕ್ಷನು ಭಾರೀ ಭಯಂಕರವಾಗಿ ಕಾಣುತ್ತಿದ್ದನು. ಆಕಾಶದಲ್ಲಿ ಹಾರಾಡುತ್ತಿದ್ದ ಕ್ರೂರ ಪಕ್ಷಿಗಳು ಅಶುಭ ಸೂಚಕವಾಗಿ ಕೂಗುತ್ತಾ ಅವನನ್ನು ಮುಂದುವರೆಯಲು ತಡೆದವು.
ರಥಶೀರ್ಷೇ ಮಹಾಭೀಮೋ ಗೃಧ್ರಶ್ಚ ನಿಪಪಾತಃ ಧ್ವಜಾಗ್ರೇ ಗ್ರಥಿತಾಶ್ಚೈವ ನಿಪೇತಃ ಪುಣಪಾಶನಾಃ ರುಧಿರಾರ್ದ್ರೋ ಮಹಾನ್ ಶ್ವೇತಃ ಕಬಂಧಃ ಪತಿತೋ ಭುವಿ.
ಮಹಾಭಯಂಕರವಾಗಿ ಕಾಣುತ್ತಿದ್ದ ರಣಹದ್ದು ಅವನ ರಥದ ಮೇಲ್ಭಾಗದಲ್ಲಿ ಬಿದ್ದಿತು. ಹೆಣಗಳನ್ನು ತಿನ್ನುವ ಪಕ್ಷಿಗಳು ಒಂದಕ್ಕೊಂದು ಸೇರಿಕೊಂಡಂತೆ ರಥದ ಧ್ವಜಾಗ್ರದಲ್ಲಿ ಬಿದ್ದವು. ಆಗಲೇ ರಕ್ತದಿಂದ ತೊಯ್ದು ಹೋದ ಬಣ್ಣ ದೊಡ್ಡದಾದ ಬಿಳಿಯ ಬಣ್ಣದ ಮುಂಡವೊಂದು ರಥದ ಮುಂದೆ ನೆಲಕ್ಕೆ ಬಿತ್ತು.
ವಿಸ್ವರಂ ಚೋತ್ಸೃಜನ್ನಾದಾನ್ ಧೂಮ್ರಾಕ್ಷಸ್ಯ ಸಮೀಪತಃ ವವರ್ಷ ರುಧಿರಂ ದೇವಃ ಕಸಂಚಚಾಲ ಚ ಮೇದಿನಿ.
ಅದು ಅಪಸ್ವರದಲ್ಲಿ ಚೀತ್ಕಾರ ಮಾಡುತ್ತಾ ಧೂಮ್ರಾಕ್ಷನ ಹತ್ತಿರವೇ ಬಿದ್ದಿತು. ಮೋಡಗಳು ರಕ್ತದ ಮಳೆ ಸುರಿಸಿದವು. ಭೂಮಿಯು ನಡುಗತೊಡಗಿತು.
ಪ್ರತಿಲೋಮಂ ವಮೌ ವಾಯುರ್ನಿರ್ಘಾತ ಸಮನಿಸ್ವನಃ ತಿಮಿರೌಘಾವೃತಾಸ್ತತ್ರ ದಿಶಸ್ತನ ಚಕಾಶಿಲೆ.
ಸಿಡಿಲಿನ ಶಬ್ದ ಮಾಡುತ್ತಾ ವಾಯುವು ರಥಕ್ಕೆ ಎದುರಾಗಿ ಬೀಸುತ್ತಿತ್ತು. ಎಲ್ಲ ದಿಕ್ಕುಗಳಲ್ಲಿ ಅಂಧಕಾರ ಕವಿದು ಏನೂ ಕಾಣಿಸುತ್ತಿರಲಿಲ್ಲ.
ಸತೋತ್ಪಾತಾಂಸ್ತತೋ ದೃಷ್ಟ್ವಾ ರಾಕ್ಷಸಾನಾಂ ಭಯಾವಹಾಂ ಪ್ರಾದುರ್ಭೂತಾನ್ ಸುಘೋರಾಂಶ್ಚ ಧೂಮ್ರಾಕ್ಷೋ ವ್ಯಥಿತೋऽಭವತ್. ಮುಮುಹುಃ ರಾಕ್ಷಸಾಃ ಸರ್ವೇ ಧೂಮ್ರಾಕ್ಷಸ್ಯ ಪುರಸ್ಸರಾಃ.
ರಾಕ್ಷಸರಿಗೆ ಭಯವನ್ನುಂಟು ಮಾಡುವ ಆ ಭಯಂಕರ ಉತ್ಪಾತಗಳನ್ನು ನೋಡಿ ಧೂಮ್ರಾಕ್ಷನು ದುಃಖಿತನಾದನು ಹಾಗೂ ಮುಂದೆ ನಡೆಯುತ್ತಿದ್ದ ರಾಕ್ಷಸರು ಮೂರ್ಛಿತರಂತಾದರು.
ತತಃ ಸುಭೀಮೋ ಬಹುಭಿರ್ನಿಶಾಚರೈರ್ವೃತೋಭಿನಿಷ್ಕ್ರಮ್ಯ ರಣೋತ್ಸುಕೋ ಬಲೀ ದದರ್ಶತಾಂ ರಾಘವ ಬಾಹುಪಾಲಿತಾಂ ಮಹೌಘಕಲ್ಪಾಂ ಬಹುವಾನರೀಂ ಚಮೂಂ.
ಹೀಗೆ ಬಹುಸಂಖ್ಯಾಕರಾದ ರಾಕ್ಷಸರಿಂದ ಸಮಾವೃತನಾಗಿದ್ದ, ರಣೋತ್ಸುಕನಾಗಿದ್ದ ಮಹಾಭಯಂಕರ ಬಲವಂತ ರಾಕ್ಷಸ ಧೂಮ್ರಾಕ್ಷನು ನಗರದಿಂದ ಹೊರಗೆ ಹೊರಟು ಶ್ರೀರಾಮನ ಬಾಹುಬಲದಿಂದ ರಕ್ಷಿತವಾದ ಪ್ರಳಯ ಕಾಲದ ಸಮುದ್ರದಂತೆ ವಿಶಾಲವಾದ ವಾನರ ಸೈನ್ಯವನ್ನು ನೋಡಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 51ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ. ಈ ರೀತಿಯಾಗಿ ಇಂದ್ರಜಿತುವು ನಾಗಪಾಶದಿಂದ ಬಂಧಿಸಿದ್ದರೂ ಕೂಡ, ಮೊದಲನೆಯ ಯುದ್ಧದಲ್ಲಿ ಅತ್ಯಂತ ಘನಘೋರವಾದ ಯುದ್ಧವು ನಡೆದರೂ ಕೂಡ, ರಾಕ್ಷಸರ ಕಡೆ ಒಂದಷ್ಟು ಮಂದಿ ಪರಾಜಿತರಾದರು, ರಾಕ್ಷಸರ ಕಡೆ ಒಂದಷ್ಟು ಮಂದಿ ಸತ್ತರೆ ವಿನಃ ಇಂದ್ರಜಿತುವಿಗೆ ಪ್ರಾರಂಭಿಕವಾದ ಲಾಭವು ಲಭಿಸಿದಂತೆ ಅನಿಸಿದರು. ಆರಂಭದಲ್ಲಿ ರಾವಣನೇ ಯುದ್ಧದಲ್ಲಿ ಗೆದ್ದು ಬಿಟ್ಟನೇನೋ ಎಂಬಂತಹ ಪರಿಸ್ಥಿತಿ ಬಂದರು, ವಾಸ್ತವದಲ್ಲಿ ಆ ದಿನದ ಯುದ್ಧವು ಮುಗಿದು ಮಾರನೆಯ ದಿನ ಆರಂಭವಾದಾಗ ಸತ್ತವರು ಕೇವಲ ರಾಕ್ಷಸರ ಕಡೆಯವರು ಮಾತ್ರ. ಆದರೆ ವಾನರ ವೀರರ ಪೈಕಿ ಯಾರ ಮರಣವೂ ಆಗಿರಲಿಲ್ಲ. ಸ್ವತಃ ರಾಮಲಕ್ಷ್ಮಣರು ನಾಗಪಾಶದಿಂದ, ಯಾವ ನಾಗಪಾಶದಿಂದ ದೇವದಾನವ ಗಂಧರ್ವರು ಸ್ವತಃ ಇಂದ್ರನು ಬಿಡಿಸಿಕೊಳ್ಳಲಾರನು, ಅಂತಹ ನಾಗಪಾಶದಿಂದ ರಾಮಲಕ್ಷ್ಮಣರು ವಿಮುಕ್ತರಾಗಿ ಅವರು ಎದ್ದು ನಿಂತಿದ್ದಾಗ ಆಗಲಾದರೂ ರಾವಣನಿಗೆ ಅರಿವಾಗಬೇಕಾಗಿತ್ತು, ಇವರು ಮನುಷ್ಯ ಸಾಮಾನ್ಯರಲ್ಲ, ಇಲ್ಲಿ ಬಂದಿರುವ ವಾನರ ಸೇನೆ ಕೇವಲ ವಾನರ ಸೇನೆಯಲ್ಲ, ಅದರಲ್ಲಿ ಏನೋ ರಹಸ್ಯವಿದೆ ಎಂಬುದು. ಆದರೆ ಮದಮೋಹಗಳಲ್ಲಿ ಮುಳುಗಿ ಹೋಗಿದ್ದಂತಹ ಆ ರಾವಣನಿಗೆ ಆಗಲೂ ಅರಿವಾಗಲಿಲ್ಲ. ಶ್ರೀರಾಮಚಂದ್ರ ಪ್ರಭುವು ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಾವಿರ ಸಾವಿರ ಅವಕಾಶಗಳನ್ನು ಕೊಡುತ್ತಾನೆ. ಆದರೆ ಆ ಎಲ್ಲ ಅವಕಾಶಗಳಲ್ಲೂ ನಾವು ಭಗವಂತನನ್ನು ಮರೆಯುತ್ತಲೇ ಹೋದರೆ ಆಗ ನಮಗೆ ಯೋಗ್ಯವಾದಂತಹ ಮುಂದಿನ ಶಿಕ್ಷೆಯನ್ನು ವಿಧಿಸುವುದು ಆತನಿಗೂ ಅನಿವಾರ್ಯವಾಗುತ್ತದೆ. ಆತನು ನೀಡುವಂತಹ ಹತ್ತು ಹಲವು ಸಾವಿರ ಮಾರ್ಗಗಳಲ್ಲಿ ಯಾವುದಾದರೂ ಒಂದರಲ್ಲಾದರೂ ಭಕ್ತನು ವ್ಯಕ್ತಿಯಾದವನು ಎಚ್ಚೆತ್ತುಕೊಂಡು ಭಕ್ತನಾದರೆ ಭಗವಂತನು ಕೂಡಲೇ ಅವನನ್ನು ತನ್ನ ಬಳಿಗೆ ಕರೆಸಿಕೊಳ್ಳುತ್ತಾನೆ. ಅದೆಲ್ಲವೂ ನಮ್ಮ ಭವಿಷ್ಯವನ್ನು, ನಮ್ಮ ನಮ್ಮ ಚಿಂತನೆಗಳನ್ನು, ನಾವು ಯಾವಾಗ ಎಚ್ಚರಗೊಳ್ಳುತ್ತೇವೆ ಎಂಬುದನ್ನೇ ಅವಲಂಬಿಸಿರುತ್ತದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.